ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ರಚನೆ HV. ಪಂಚಾಕ್ಷರಿ ಹಳೆಬೀಡು. ಕವನದ ಶೀರ್ಷಿಕೆ ದೇವನೆಲ್ಲಿಹನು. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ, ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ. ಚೈತನ್ಯದ ಜೀವವಲ್ಲವೇ ಬೇಡಿದುದ ನೀವುದೋ, ಚೈತನ್ಯದ ಜೀವವಲ್ಲವೇ ಬೇಡಿದುದ ನೀವುದೋ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ. ಅರಿದಡೆ ಸುತ್ತೆಲ್ಲ ಇಹುದು ಮರೆದಡೆ ಮತ್ತೆಲ್ಲೂ ಇಲ್ಲ, ಅರಿದಡೆ ಸುತ್ತೆಲ್ಲ ಇಹುದು ಮರೆದಡೆ ಮತ್ತೆಲ್ಲೂ ಇಲ್ಲ. ದೇವನೋ ಸಾವನೇ ಸತ್ತಾತ ದೇವನೆಂತಾದ, ದೇವನೋ ಸಾವನೇ ಸತ್ತಾತ ದೇವನೆಂತಾದ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ. ಕೊಂದು ಹಬ್ಬವನು ಆಚರಿಸಿದಡೆ ಅದಾವ ಸಂಸ್ಕೃತಿ, ಕೊಂದು ಹಬ್ಬವನು ಆಚರಿಸಿದಡೆ ಅದಾವ ಸಂಸ್ಕೃತಿ. ಜೀವಹಿಂಸೆಯ ಮಾಡಿ ಪೂಜಿಸಿ ಒಲಿಸಿದೆನೆಂಬುದು ವಿಕೃತಿ, ಜೀವಹಿಂಸೆಯ ಮಾಡಿ ಪೂಜಿಸಿ ಒಲಿಸಿದೆನೆಂಬುದು ವಿಕೃತಿ. ತನ್ನವ ಗುಣವ ನೀಡಾಡಿದ ಸದಾಚಾರವದು ಸಂಸ್ಕೃತಿ, ತನ್ನವ ಗುಣವ ನೀಡಾಡಿದ ಸದಾಚಾರವದು ಸಂಸ್ಕೃತಿ, ತನ್ನವ ಗುಣವ ನೀಡಾಡಿದ ಸದಾಚಾರವದು ಸಂಸ್ಕೃತಿ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ. ಶಿವನಿರದ ಠಾವೆಲ್ಲಿಯದೋ ಜಗದೊಳಗೆ, ಶಿವನಿರದ ಠಾವೆಲ್ಲಿಯದೋ ಜಗದೊಳಗೆ. ಕಾಣನೆ ಶಿವನು ಹಸಿದೊಡಲಿನಲಿ, ಕಾಣನೇ ಶಿವನು ಹಸಿದೊಡಲಿನಲಿ, ಇರನೇ ಶಿವನು ಪ್ರೀತಿ ಸ್ನೇಹ ಮಮತೆಯಲಿ, ಇರನೇ ಶಿವನು ಪ್ರೀತಿ ಸ್ನೇಹ ಮಮತೆಯಲಿ, ಇರನೇನವನು ಸುಂದರ ಸೃಷ್ಟಿಯಲಿ, ಇರನೇನವನು ಸುಂದರ ಸೃಷ್ಟಿಯಲಿ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ, ಹರಿಯೇ ಜಗವೆಲ್ಲ ತುಂಬಿಹನು ಮರೆಯಲವನಿಲ್ಲ, ಹರಿಯೇ ಜಗವೆಲ್ಲ ತುಂಬಿಹನು ಮರೆಯಲವನಿಲ್ಲ. ನಿತ್ಯ ಸತ್ಯವಾನರಿದಡೆ ಸುಖಿ, ಮರೆದಡೆ ನರಕಿ, ಸತ್ಯ ನಿತ್ಯವಾನರಿದಡೆ ಸುಖಿ, ಮರೆದಡೆ ನರಕಿ. ಹರಿಯೇ ಜಗವೆಲ್ಲ ತುಂಬಿಹನು ಮರೆಯಲವನಿಲ್ಲ, ಸತ್ಯ ನಿತ್ಯವಾನರಿದಡೆ ಸುಖಿ, ಮರೆದಡೆ ನರಕಿ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ, ಚೈತನ್ಯದ ಜೀವವಲ್ಲದೆ ಬೇಡಿದು ತಾನೀವುದೋ, ಚೈತನ್ಯದ ಜೀವವಲ್ಲವೇ ಬೇಡಿದು ತಾನೀವುದು. ಅರಿದಡೆ ಸುತ್ತೆಲ್ಲ ಇಹುದು, ಮರೆದಡೆ ಮತ್ತೆಲ್ಲೋ ಇಲ್ಲ. ದೇವನು ಸಾವನೇ ಸತ್ತಾತ ದೇವನೆಂತಾದ, ದೇವನು ಸಾವನೇ ಸತ್ತಾತ ದೇವನೆಂತಾದ. ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ, ಜಡವ ದೇವರೆಂದು ಪೂಜಿಸಿ ಬೇಡಲದೇನು ಕೊಡುವುದೋ, ಬೇಡಲದೇನು ಕೊಡುವುದೋ, ಬೇಡಲದೇನು ಕೊಡುವುದೋ. ಶರಣು ಶರಣಾರ್ಥಿ.